ನಮಸ್ಕಾರ ಸ್ನೇಹಿತ್ರೆ ಇದು ಮಾಜಿ ಸೈನಿಕನ ತಾಯಿ ಕೊಲೆ ಪ್ರಕರಣ ಹಾಸನ ನಾರಾಯಣಪುರದ ರತ್ನಮ್ಮ ಬದುಕಿನ ಮುಕ್ಕಾಲು ಅಧ್ಯಾಯವನ್ನು ಕೃಷಿಯಲ್ಲೇ ಕಳೆದವರು ಮಗ ಸೈನ್ಯದಲ್ಲಿ ಕೆಲಸ ಮಾಡುತ್ತಿರುವ ಹೆಮ್ಮೆ ಆಕೆಗಿತ್ತು ಸ್ವಂತ ಸೂರಿನಲ್ಲಿ ಪತಿ ಗೋವಿಂದೇಗೌಡರ ಜತೆಗಿನ ಪ್ರಯಾಣ ಹಸನಾಗಿ ಸಾಗಿತ್ತು ಸ್ವಾಭಿಮಾನದ ಜೀವನ ನೆಚ್ಚಿಕೊಂಡಿದ್ದ ರತ್ನಮ್ಮ ಒಂದೆರಡು ಹಸುಗಳನ್ನು ಸಾಕಿದ್ದರು ಹಾಲು ಮಾರಾಟದ ಆದಾಯದಿಂದ ಆರ್ಥಿಕ ಸ್ವಾವಲಂಬನೆಯು ಕಂಡುಕೊಂಡಿದ್ದ ಗಟ್ಟಿಗಿತ್ತಿ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತರಂದು ರಂದು ನಿತ್ಯದ ಕಾಯಕದಂತೆ ಹಸು ಮೇಯಿಸಲು ಗ್ರಾಮದ ಹೊರವಲಯಕ್ಕೆ ಹೋಗಿದ್ದ ರತ್ನಮ್ಮ ಮರಳಿ ಮನೆಗೆ ವಾಪಸ್ಸಾಗಲೇ ಇಲ್ಲ ಇಳಿಸಂಜೆಯಾದರೂ ಮನೆಯೊಡತಿ ವಾಪಸ್ ಪತಿ ಗೋವಿಂದೇಗೌಡರ ಆತಂಕ ಹೆಚ್ಚಿತ್ತು ಪತ್ನಿಯನ್ನು ಹುಡುಕಿ ಹೊರಟ ಅವರಿಗೆ ಗುಡುಗನಹಳ್ಳಿ ಗ್ರಾಮದ ಸಮೀಪದ ನಿರ್ಮಾಣ ಹಂತದ ಮನೆಯೊಂದರ ಕಿಟಕಿ ಬಳಿ ಪತ್ನಿಯ ಅಡಕೆ ಚೀಲ ಮೊಬೈಲ್ ಟವೆಲ್ ಪತ್ತೆಯಾಯಿತು ಆದರೆ ಮಡದಿ ಮಾತ್ರ ಕಂಡಿರಲಿಲ್ಲ ನೂರು ಬಾರಿ ಕೂಗಿದರೂ ಉತ್ತರ ಮಾತ್ರ ಶೂನ್ಯವಾಗಿತ್ತು ಪತ್ನಿಯ ದಿಢೀರ್ ನಾಪತ್ತೆಯಿಂದ ಗೋವಿಂದೇಗೌಡರ ಎದೆಬಡಿತ ಹೆಚ್ಚಾಯಿತು ಇಡೀ ಊರು ಅಕ್ಕಪಕ್ಕದ ಹಳ್ಳಿಗಳು ಸಂಬಂಧಿಕರ ಊರುಗಳಿಗೆ ದೂರವಾಣಿ ಕರೆ ಮಾಡಿದರೂ ಸಣ್ಣ ಮಾಹಿತಿಯೂ ಸಿಗಲಿಲ್ಲ ಹೀಗಾಗಿ ಅಂತಿಮವಾಗಿ ಮಾರನೇ ದಿನ ರಾತ್ರಿ ಆತಂಕ ದುಃಖ ಅದುಮಿಟ್ಟುಕೊಂಡೇ ಶಾಂತಿಗ್ರಾಮ ಪೊಲೀಸ್ ಠಾಣೆಗೆ ಸಂಬಂಧಿಕರ ಜತೆ ತೆರಳಿ ದೂರು ನೀಡಿದ್ದರು ಸುತ್ತಮುತ್ತಲ ಗ್ರಾಮಗಳಲ್ಲಿ ರತ್ನಮ್ಮ ನಾಪತ್ತೆಯಾದ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು ಪೊಲೀಸರು ವಿಶೇಷ ತಂಡ ರಚಿಸಿ ಹುಡುಕಾಡಿದರು ತನಿಖೆ ಮುಂದುವರೆಸಿದ್ದ ರತ್ನಮ್ಮ ಕಡೆಯದಾಗಿ ದನ ಮೇಯಿಸಲು ಹೋಗಿದ್ದ ಸ್ಥಳದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಅದೇ ದಿನ ಆಕ್ಟಿವ್ ಆಗಿದ್ದ ಮೊಬೈಲ್ ನೆಟ್ವರ್ಕ್ಗಳ ಟವರ್ನ ಮಾಹಿತಿ ಡಂಪ್ ಮಾಡಿಸಿಕೊಂಡು ಪರಿಶೀಲಿಸಿದರು ನೂರಾರು ಮೊಬೈಲ್ ನಂಬರ್ಗಳು ಆಕ್ಟಿವ್ ಆಗಿರುವುದು ಕಂಡು ಬಂದಿದ್ದು ಅಷ್ಟು ಮಂದಿಯನ್ನು ವಿಚಾರಣೆಯನ್ನು ವಿಚಾರಣೆ ನಡೆಸಿದ್ದಾಯಿತು ಸತ್ಯ ಮಾತ್ರ ಬಯಲಾಗಿರಲಿಲ್ಲ ದಿನಗಳು ಊರುಳಿದವು ರತ್ನಮ್ಮನ ನಾಪತ್ತೆಯಾದ ನಲವತ್ತೈದು ದಿನ ಕಳೆದ ಬಳಿಕ ಗುಡುಗನಹಳ್ಳಿಯ ಸಮೀಪದ ಜೋಳದ ಹೊಲದಿಂದ ಹೊರ ಬಂದಿದ್ದ ನಾಯಿಯೊಂದು ಮೂಳೆಯೊಂದನ್ನು ಕಚ್ಚಿಕೊಂಡು ಹೊರಬಂದಿತ್ತು ಇದನ್ನು ಗಮನಿಸಿದ ಗ್ರಾಮಸ್ಥರು ಪೊಲೀಸರಿಗೆ ವಿಷಯ ಮುಟ್ಟಿಸಿದರು ತಕ್ಷಣ ಸ್ಥಳಕ್ಕೆ ದೌಡಾಯಿಸಿದ ಇನ್ಸ್ಪೆಕ್ಟರ್ ನೇತೃತ್ವದ ತಂಡ ಜೋಳದ ಹೊಲ ಶೋಧಿಸಿದಾಗ ಮಧ್ಯಭಾಗದಲ್ಲಿ ಒಂದು ಕಡೆ ತಲೆ ಬುರುಡೆ ಮತ್ತೊಂದು ಕಡೆ ಅಸ್ಥಿಪಂಜರ ಪತ್ತೆಯಾದವು ಮೂಳೆಗಳ ಡಿಎನ್ಎ ಹಾಗೂ ಪುತ್ರನ ಡಿಎನ್ಎಯಲ್ಲಿ ರುಜುವಾತು ಆಗಿತ್ತು ಅಲ್ಲಿಗೆ ರತ್ನಮ್ಮ ಕೊಲೆಯಾಗಿರುವುದು ಬಹುತೇಕ ದೃಢಪಟ್ಟಿತ್ತು ಆದರೆ ಕೊಂದವನು ಯಾರು ಎಂಬ ಮಿಲಿಯನ್ ಡಾಲರ್ ಪ್ರಶ್ನೆ ಹುಟ್ಟಿಕೊಂಡಿತು ಈ ನಡುವೆ ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಗ್ರಾಮದ ಮಹೇಶ್ ಎಂಬುವವನ ಮೇಲೆ ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿ ದೂರು ನೀಡಿದರು ಇದಕ್ಕೆ ಇಂಬು ನೀಡುವಂತೆ ಮಹೇಶ್ ಕೂಡ ರತ್ನಮ್ಮ ನಾಪತ್ತೆಯಾದ ಬಳಿಕ ಮೂರು ದಿನ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಸಿಮ್ ಮುರಿದು ಬಿಸಾಕಿದ್ದ ತನಿಖೆ ಸಲುವಾಗಿ ಮಹೇಶ್ನನ್ನು ವಶಕ್ಕೆ ಪಡೆದ ಪೊಲೀಸರು ವಿಚಾರಣೆ ನಡೆಸಿದರು ನನಗೆ ಗೊತ್ತಿಲ್ಲ ಎಂಬುದನ್ನು ಬಿಟ್ಟು ಬೇರನ್ನು ಹೇಳುತ್ತಿರಲಿಲ್ಲ ಕಡೆಗೆ ನ್ಯಾಯಾಲಯದ ಅನುಮತಿ ಮೇರೆಗೆ ಮಹೇಶ್ಗೆ ಸುಳ್ಳು ಪತ್ತೆ ಪರೀಕ್ಷೆ ನಡೆಸಿದ್ದೂ ಆಯಿತು ಅದರಲ್ಲೂ ಮಹೇಶ್ ತಪ್ಪಿತಸ್ಥನಲ್ಲ ಎಂಬುದು ದೃಢಪಟ್ಟಿತು ಆದರೆ ಗ್ರಾಮಸ್ಥರು ಹಾಗೂ ರತ್ನಮ್ಮನ ಕುಟುಂಬಸ್ಥರು ಮಾತ್ರ ಮಹೇಶನ ಪಾತ್ರವೇ ಇದೆ ಎಂದು ಆರೋಪಿಸತೊಡಗಿದರು ಪೊಲೀಸರ ತನಿಖೆ ಸರಿಯಲ್ಲ ಎಂಬ ನಿಂದನೆಗಳು ಶುರುವಾಗಿ ಇಡೀ ಪ್ರಕರಣ ಜಟಿಲವಾಗಿ ಪರಿಣಮಿಸಿತ್ತು ರತ್ನಮ್ಮ ನಾಪತ್ತೆ ರಹಸ್ಯ ಭೇದಿಸಲೇಬೇಕಾದ ಚಾಲೆಂಜ್ ಪೊಲೀಸರಿಗೆ ಎದುರಾಗಿತ್ತು ರತ್ನಮ್ಮ ನಾಪತ್ತೆಯಾದ ದಿನದಿಂದಲೂ ಬುಡುಗನಹಳ್ಳಿಯಲ್ಲಿ ನಾನಾ ಕಥೆಗಳು ಸೃಷ್ಟಿಯಾಗುತ್ತಿದ್ದವು ಕಾಡು ಪ್ರಾಣಿಗಳು ತಿಂದು ಹಾಕಿರಬಹುದು ಎಂಬುದು ಸೇರಿದಂತೆ ಹತ್ತಾರು ಗಾಸಿಪ್ಗಳು ಹರಿದಾಡುತ್ತಿದ್ದವು ಈ ಗಾಸಿಪ್ಗಳನ್ನು ಸೃಷ್ಟಿಸುತ್ತಿರುವವರು ಯಾರು ಎಂದು ಪೊಲೀಸರು ಪತ್ತೆ ಹಚ್ಚಿದ್ದಾಗ ಅದು ಅದೇ ಗ್ರಾಮದ ಜೀನ್ ಮಧುರಾಜ್ ಎಂಬುದು ಗೊತ್ತಾಗಿತ್ತು ಅಂದಿನಿಂದ ಮಧುರಾಜ್ ಮೇಲೆ ಅನುಮಾನದ ದೃಷ್ಟಿ ನೆಟ್ಟಿದ್ದ ಪಾಲೀಸರು ಅವನ ಮೊಬೈಲ್ ಕರೆಗಳನ್ನು ಪರಿಶೀಲನೆಗೆ ಒಳಪಡಿಸಿದ್ದರು ಅವನಿಗೆ ಬಂದಿರುವ ಮೊಬೈಲ್ ಸಂದೇಶಗಳನ್ನು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ರತ್ನಮ್ಮ ನಾಪತ್ತೆಯಾಗಿದ್ದ ಸುಮಾರು ಹತ್ತು ದಿನಗಳ ಬಳಿಕ ಚಿನ್ನಾಭರಣ ಗಿರವಿ ಮಳಿಗೆಯೊಂದರಿಂದ ಒತ್ತೆಯಿಟ್ಟಿದ್ದ ಆಭರಣಗಳನ್ನು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಗಳನ್ನು ಕೊಟ್ಟು ಬೀಡಿಸಿಕೊಂಡು ಹೋಗಿರುವುದು ಕಂಡುಬಂದಿತ್ತು ಉಡಾಳನಾಗಿ ತಿರುಗಾಡುವ ಮಧುರಾಜ್ಗೆ ಏಕಕಾಲಕ್ಕೆ ಒಂದು ಲಕ್ಷ ರೂ ಹಣ ಎಲ್ಲಿಂದ ಬಂದಿತ್ತು ಎಂಬ ಅನುಮಾನಗಳು ಹುಟ್ಟಿಕೊಂಡಿದ್ದವು ಹೀಗಾಗಿ ಮಧುರಾಜ್ನನ್ನು ವಶಕ್ಕೆ ಪಡೆದು ತರೆಹವಾರಿ ಶೈಲಿಯಲ್ಲಿ ವಿಚಾರಣೆ ನಡೆಸಿದಾಗ ರತ್ನಮ್ಮ ನಾಪತ್ತೆ ಕೊಲೆ ಹಿಂದಿನಾಸಲಿ ಸತ್ಯ ಬಾಯ್ಬಿಟ್ಟಿದ್ದ ಮಧುರಾಜ್ಗೆ ಕ್ರಿಕೆಟ್ ಬೆಟ್ಟಿಂಗ್ ಸೇರಿದಂತೆ ದುಶ್ಚಟಗಳ ಗೀಳು ಅಂಟಿಕೊಂಡಿತ್ತು ದುಡಿದ ಹಣವನ್ನೆಲ್ಲಾ ಬೆಟ್ಟಿಂಗ್ನಲ್ಲಿಯೇ ಸೋತಿದ್ದ ಕಡೆಗೆ ತನ್ನ ತಾಯಿಯ ಆಭರಣಗಳನ್ನು ಗಿರುವಿ ಇಟ್ಟು ಆ ಹಣವನ್ನು ಬೆಟ್ಟಿಂಗ್ನಲ್ಲಿ ಕಳೆದಿದ್ದ ಮಗ ಮಾಡಿದ್ದ ಕುಕೃತ್ಯಕ್ಕೆ ರೋಸಿ ಹೋಗಿದ್ದ ತಾಯಿ ಒಡವೆ ಬಿಡಿಸಿಕೊಂಡು ಬರುವಂತೆ ಹೇಳುತ್ತಿದ್ದಳು ಕೈಯಲ್ಲಿ ಹಣವಿಲ್ಲದೆ ಕಂಗಾಲಾಗಿದ್ದ ಮಧುರಾಜ್ ಎರಡು ಸಾವಿರದ ಇಪ್ಪತ್ತೆರಡರ ಜುಲೈ ಇಪ್ಪತ್ತರಂದು ರಂದು ಮಧ್ಯಾಹ್ನ ರತ್ನಮ್ಮದನ ಮೇಯಿಸುತ್ತಿದ್ದ ಸ್ಥಳಕ್ಕೆ ಹೋಗಿ ಮಾತನಾಡುವ ನೆಪದಲ್ಲಿಯೇ ಉಸಿರುಗಟ್ಟಿಸಿ ಕೊಲೆಗೈದಿದ್ದ ಮೃತದೇಹವನ್ನು ಜೋಳದ ಹೊಲದ ಮಧ್ಯೆ ಬಿಟ್ಟು ರತ್ನಮ್ಮಳ ಮೈಮೇಲಿದ್ದ ಬಂಗಾರದ ಆಭರಣ ಬಿಚ್ಚಿಕೊಂಡು ಹೋಗಿದ್ದ ಎಂಬುದು ದೃಢಪಟ್ಟಿತು ಈ ಬಗ್ಗೆ ಮಧುರಾಜ್ ಕೂಡ ತನಿಖಾಧಿಕಾರಿ ಮುಂದೆ ಖುದ್ದು ತಪ್ಪಿಗೆ ಹೇಳಿಕೆ ದಾಖಲಿಸಿದ್ದ ಹಲವು ತಿಂಗಳ ಪಾಲೀಸರಿಗೆ ತಲೆನೋವಾಗಿದ್ದ ಪ್ರಕರಣ ಅಂತೂ ಬಗೆಹರಿದಿತ್ತು ಅಸಲಿ ಆರೋಪಿ ಮಧುರಾಜ್ ಜೈಲು ಸೇರಿದ ಕೃತ್ಯದ ಸ್ಥಳದಲ್ಲಿ ದೊರೆತ ಟವೆಲ್ನಲ್ಲಿ ಮಧುರಾಜ್ ಕೂದಲು ಸಹ ಸಾಕ್ಷ್ಯವನ್ನಾಗಿ ಪೊಲೀಸರು ಪರಿಗಣಿಸಿದ್ದು ಆರೋಪಿ ವಿರುದ್ಧ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದಾರೆ ಪ್ರಕರಣ ವಿಚಾರಣಾ ಹಂತದಲ್ಲಿದೆ